Hi guys, welcome back to the Chaya Chandan YouTube channel. ನಾನಿವತ್ತೊಂದು casual ಆಗಿ ಒಂದು ವಿಡಿಯೋ ಮಾಡುವ ಅನ್ಕೊಂಡಿದ್ದೆ. ಇವತ್ತು ಶ್ರಾವಣ ಶನಿವಾರ ನಮ್ಮ ಮನೆಗೆ. ಅದು ಶ್ರಾವಣ ಶನಿವಾರಕ್ಕೆ ನಾವು ಹೆಂಗೆಲ್ಲ ಒಂದು ಪೂಜೆ ಮಾಡುತ್ತಂದು ಒಂದು ನಿಮ್ಗೆ ತೋರಿಸುವ ಅಂತ ಅನ್ಕೊಂಡಿದ್ದೆ. ನಮ್ಮ ಮನೆಗೆ ಈ ರೀತಿಯಾಗಿ ಪೂಜೆ ಮಾಡೋದು, ನಿಮ್ಮ ಮನೆಗೆಲ್ಲ ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ಕಮೆಂಟ್ ಹಾಕಿ.
ಇದು ಯಾವ ಯಾವ ಸ್ಟೈಲ್ ರಂಗೋಲಿ ಅಂತ ನಂಗೆ ಗೊತ್ತಾಯಿಲ್ಲ ಮಾರ್ರೆ.
ರಂಗೋಲಿ ಅಂತ ಹೇಳೋದ ನಂಗೆ ಎಷ್ಟು ಎಷ್ಟು ಚುಕ್ಕಿ ರಂಗೋಲಿ ಇದೆ?
ರಂಗೋಲಿ ಅಲ್ಲ.
ಇದು ಚುಕ್ಕಿ ಚುಕ್ಕಿ ಸೇರಿ ಅಲ್ಲ, ಇದು ಗೆರೆ ಗೆರೆ ಸೇರಿ.
ಇದು ನೀರು ಕಾಣಿ ಎಷ್ಟು. ಏನಾದ್ರು ಕಾಣಿಕೆ ಕಟ್ತಾ? ದೇವ್ರೇ, ಇನ್ನಾರು ಒಳ್ಳೆ ಬುದ್ಧಿ ಬರಲಿ. ಮೀಶೋ ನಮಃ, ಫ್ಲಿಪ್ಕಾರ್ಟಾಯ ನಮಃ, ಯೂಟ್ಯೂಬಾಯ ನಮಃ, ಇನ್ಸ್ಟಾಗ್ರಾಮ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಿನ್ನೆ ನಾಗರ ಪಂಚಮಿ ಇದ್ದಿತ್ತ, ಅದ್ರದ್ದು ಒಂದು ಸಣ್ಣ ವಿಡಿಯೋ ಕ್ಲಿಪ್ ಮಾಡಿತ್ತ, ಅದನ್ನು ಕಂಡ್ಕೊಂಡು ಬನ್ನಿ. ನಾಗರ ಪಂಚಮಿ ನಾವೆಲ್ಲ ನಾಗಬನಕ್ಕೆ ಹೋತಿತ್ತ. ನಾಗಬನ ಎಲ್ಲಿತ್ತು ಅಂತ ತೋರಿಸ್ತೆ ಬನ್ನಿ. ನಮ್ಮ ಊರಿನ ನಾಗಬನ ಇದೊಂಥರ ಐಲ್ಯಾಂಡ್ ಥರ ಇತ್ತಲ್ಲ. ಇದು ಐಲ್ಯಾಂಡ್ ಮೃಗಡ ಐಲ್ಯಾಂಡ್.
ಇಲ್ಲಿ ನಾಗ್ದವ್ರ ಬನಕ್ ಬಂತ ಜನ ಯಾರೂ ಇಲ್ಲ ಅಂತಕಂದ್ರೆ ಗಂಟೆ 1:45, ಅದಕ್ಕೆ ಯಾರೂ ಇಲ್ಲ. ಈಗ ಬಿಗಿ ಬಂದ ವಸ್ತು ಇದೇ ಹೆಂಗೆ ತೆಗೋದು ಅಷ್ಟೇಯಾ?
ಹಿಂಗೆ ಹಿಂಗೆ ಅಷ್ಟೇ.
ಅಯ್ಯೋ, ಇದು ಅಶ್ವತ್ಥ ಅಲ್ಲ, ಅಶ್ವತ್ಥ ಮತ್ತು ಕಹಿ ಬೇವು. ಇದರ ಸುತ್ತಕ್ಕೆ ಒಳ್ಳೇದು. ಇದ್ರ ಗಾಳಿ ತಕೊಂಡ್ಕ ಆ್ಯಕ್ಚುಲಿ ಒಳ್ಳೇದು ತುಂಬ.
ಮೂರು ಹೆಣ್ಮಕ್ಳಿಗೆ ಒಂದು ಸಮ ಬುದ್ಧಿ ಬರ್ಲಿದ್ದಾರೆ, ಮುರುಳ್ಕಂಡ ಮಾಡೋದೊಂದು ಬಿಡ್ಲಿ.
ಅಲ್ಲ, ಇಲ್ಲಿ ಬಂದ ಕೊಡೆ ಬಿಟ್ಟು ಕೇಳಿ ಇಲ್ಲ ಇತ್ತು ಬಂದು ತಗೊಂಡು
ಸಿಕ್ಕುದಿಲ್ಲ ಅದು.
ಎಲ್ಲ ಕಂಪನಿದು ಇತ್ತು ನೋಡ, ಅದ್ರಂಗೆ ಎಲ್ಲ ಕಂಪನಿದು ಇತ್ತು.
ಯಾವ ಕಲರ್ ಅದ?
ಒಂದು ನೀರು ತಾಗುದೇ ಇಲ್ಲ, ಒಳ್ಳೆ ತಿಡ್ಕವಾರ
ಇಲ್ಲೇ ಇತ್ತ, ಇಲ್ಲೇ ಇತ್ತು ತಕಣಿ ಅಕ್ಕ, ಇಲ್ಲೇ ಇತ್ತು ಕೊಡಿ, ಕುರ್ಚಿ ಮೇಲೆ ಇಟ್ಟಿರಿ ಪಾಪ.
ಬೆಚ್ಚಿಗೆ ಆತಿಲ್ಲ ಬೆಚ್ಚುಕಾಗ.
ಹಂಗೆ ಇವತ್ತು ನಮ್ಮನೆಗೆ ಚಿಕ್ಕಮೇಳದವ್ರು ಬರ್ತಿದ್ರ, ಖುಷಿ ಆಯ್ತೈತೆ. ಯಾಕಂದ್ರೆ ಹೋದ ವರ್ಷ ಬರ್ಲ ಅವ್ರು ನಮ್ಮನೆ ಚಿಕ್ಕಮೇಳದವ್ರು, ಈ ಊರಿಗೆ ಬರ್ಲಿಲ್ಲ ಇದ್ದಿತ್ತು. ಈ ವರ್ಷ ಬರ್ತಿದ್ರ ಖುಷಿ ಆಯ್ತು ಒಂಥರ. ಅದು ಒಂದು ಅವ್ರೊಂದು ಯಕ್ಷಗಾನ ವೇಷ ಹಾಕೊಂಡ ಒಂದ್ ಗೆಜ್ಜೆ ಕಟ್ಟಿ ಮನ ಕೊಂಡಿದ್ರ ಅದ್ ಮನೆಗೆ ಅಷ್ಟು ಒಳ್ಳೇದು. ಅದು ಭಾರಿ ಖುಷಿ ಆತ್ ಕಾಮಕ್ಕೆ. ಯಕ್ಷಗಾನ ಅಂದ್ರೆ ಈ ಕರಾವಳಿ ಬಂದಾಗ ಎಲ್ಲರಿಗೂ ಇಷ್ಟ. ನಮ್ಮನೆಗಂತೂ ತುಂಬಾ ಇಷ್ಟ. ನನ್ನ ಅಜ್ಜಿಗೈಲಿ, ಅಮ್ಮನ ಕೈಲಿ, ಪಪ್ಪನ ಕೈಲಿ ಮಸ್ತ್ ಇಷ್ಟ ಯಕ್ಷಗಾನ ಅಂದ್ರೆ. ಅವ್ರೊಂದ್ ಬಂದು ಕೊಂಡಿ ಹಾಕುದು ಅದೊಂದ್ ಕಾಮಕ್ ಭಾರಿ ಖುಷಿ.
ನೀನು ನೀನಾಗಿ ನಮಸ್ಕಾರ. ನೀನು ನೀನಾಗಿ ನಮಸ್ಕಾರ ರಣಕ್ಕೆ ಬಂದೆ. ಮಾರುತ ಜಾತನ ಕರುಗಿಡಿಸಿದಂತ, ಮಾರುತ ಜಾತನ ಕರುಗಿಡಿಸಿದಂತ ಪೌರುಷ ನೋಡುವೆನು ನಿನ್ನ ಪೌರುಷ ನೋಡುವೆನು. ನೀರ ನಿನಗೆ ನಮಸ್ಕಾರ ರಣಕ್ಕೆ ಬಂದೆ ತೋರುಗೈ ಜಳಕವನು.
ರಮಣ, ಆಶ್ಚರ್ಯ ಆಗಿರ್ಬೋದು ನಿಮಗೆ. ವೀರವೇಷದಿಂದ ಬಂದಂತಾದ್ರು ನೀವು ತಿಳಿದುಕೊಂಡಿದ್ದು ಹೀಗೆ, ಹೋರಾಟಕ್ಕೆ ಬಂದವಳು ನಾನು ಅಂತಾದ್ರೆ ಭೀಮನಲ್ಲಿ ನಿಮ್ಮಲ್ಲಿ ಮಾತುಕತೆ ನಡೆಯಿತು. ಮಾತುಕತೆ ನಡೆದಾಗ ನಿಮ್ಮಲ್ಲಿ ಆಗಿದ್ದೇನು? ಹೋರಾಟಕ್ಕೆ ಪ್ರಾರಂಭಗೊಂಡಿದ್ದೀರಿ. ಹೋರಾಟ ಮಾಡುತ್ತಾ ಭೀಮನನ್ನು ಗಾರುಗೆಡಿಸಿದವರು ನೀವು ಅಂತಾದ್ರೆ ನಿಮ್ಮಲ್ಲಿ ಬಲ ಇದ್ದದೆ ಹೌದಂತಾದ್ರೆ ನನ್ನಲ್ಲಿ ಹೋರಾಟ ಮಾಡಿ.
ರಮಣೀಯ ನೀನು ನಿನ್ನ ಕಮಲಾವೇ ಚಿತ್ರ, ರಮಣೀಯ ನೀನು ನಿನ್ನ ಕಮಲವೇ ಚಿತ್ರ, ಕಮಲಾವೇ ಚಿತ್ರ.
ರಮಣಾಗಿ ಇದಿರಾಗಿ ಸಮರಗೈವೇಯ, ರಮಣನೇ ಇದಿರಾಗಿ ಸಮರಗೈವೇಯ, ಪರಾಕ್ರಮದಿ ತೆರಳು ಇಂದೇ. ರಮಣೀಯನಿದು ನಿನ್ನ ಕಮಲ ವಿಚಿತ್ರ.
ದ್ರೌಪದಿ, ಆಶ್ಚರ್ಯವೇ ಆಗಿ ಹೋಯಿತು.
ಏನು?
ಅದಲ್ಲದೆ ಹೋದ್ರೆ ಭೀಮನ ಪಕ್ಷವನ್ನಂತೂ ನೀನು ಬಂದಿದ್ದೀಯ. ಸತ್ಯ ಘಟನೆ ಏನು ಎನ್ನುವುದನ್ನ ಅರಿಯದಾದ ನೀನು. ತುಂಬಿರುವಂತಹ ಸಭೆಯ ಮಧ್ಯದಲ್ಲಿ ಅಣ್ಣನಾಗಿರುವಂತಹ ಧರ್ಮರಾಯನಿಗೆ ಜಿಜ್ಞಾಸೆ ಬಂತು, ಮಹಾಭಾರತ ಯುದ್ಧವನ್ನು ಗೆಲ್ಲಿಸಿಕೊಟ್ಟವರು ಯಾರು ಎನ್ನುವ ಹಾಗೆ. ಆ ಕಾಲಕ್ಕೆ ಭೀಮ ಎದ್ದು ನಿಂತು ತಾನು ಎನ್ನುವುದಾಗಿ ಹೇಳಿದ್ದಾನೆ. ಅದೇ ವಿಷಯದ ಕುರಿತಾಗಿ ವಾದ ನಡೆಯಿತು. ವಾದಕ್ಕೆ ಮುಗಿಲಿಲ್ಲ. ಆ ಬಳಿಕ ತುರ ಪ್ರಾರಂಭವಾಯಿತು. ಮಾಡುವಂತಹ ಭವನದಲ್ಲಿ ಭೀಮನನ್ನ ಗಾನಗಳಿಸಿದ್ದೇನೆ. ಭೀಮನ ಪಕ್ಷವನ್ನಂತೂ ನೀನು ಬಂದಿದ್ದೀಯ.
ಸತ್ಯ.
ಎಷ್ಟರ ಮಟ್ಟಿಗೆ ಸರಿ ಎನ್ನುವುದಾಗಿ ಕೇಳುವುದು.
ಯಾಕೆ ಮಾತು?
ನಾನು ನಿನಗೆ ಗಂಡನಿದ್ದೇನೆ. ನಾಳೆಯ ದಿನ ನೋಡಿದ್ರೆ ಆಡಿಕೊಳ್ಳಿಕ್ಕಿಲ್ಲ ಹೇಳು.
ಏನು?
ಗಂಡ ಹೆಂಡತಿಯರ ಮಧ್ಯೆ ಇದ್ದೇನುವ ಹಾಗೆ ನಮ್ಮನ್ನು ಆಡಿಕೊಳ್ಳುವುದಕ್ಕೆ ಮುಂದಾಗುತ್ತಾರೆ. ಆಡಿಕೊಳ್ಳುವವರ ಬಾಯಿಗೆ ನಾವು ಸಿಕ್ಕಿ ಬೀಳಬಾರದು. ಅದಕ್ಕಾಗಿ ತಂದಿರುವಂತಹ ಆಯುಧವನ್ನು ಕೆಳಗಿಳಿಸಿ ಬಂದ ಹಾಗೆ ಹಿಂತಿರುಗಿ ಹೋಗು.
ಏನು? ಮುಂದೆ ಇಟ್ಟಿದ್ದೇನೆ, ಹಿಂದಿಡಲಾರೆ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಬದುಕಿ ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಕಂಡ್ರಲ್ಲ ಇವತ್ತೆಂತೆಲ್ಲ ಆಯ್ತು ಅಂತೇಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರುತ್ತೆ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.